Lakshmi Nivasa serial ವೀಕ್ಷಕರ ಮನ ಗೆದ್ದಿದೆ. ಕರ್ನಾಟಕದ ನಂಬರ್ ಒನ್ ಧಾರಾವಾಹಿಯಾಗಿ ಜನಪ್ರಿಯತೆ ಪಡೆದುಕೊಳ್ಳುತ್ತಿದೆ. Laxmi Nivasa ಧಾರಾವಾಹಿಯು ಮಿಡಲ್ ಕ್ಲಾಸ್ ಜೀವನದಲ್ಲಿ ಬದುಕುತ್ತಿರುವ ಒಂದು ದಂಪತಿಯ ಕಥೆಯಾಗಿದೆ. ಇದೇ ಸೀರಿಯಲ್ ಮೂಲಕ ಕಿರುತೆರೆ ಲೋಕಕ್ಕೆ ಕಾಲಿಟ್ಟ ಪುಟ್ಟ ಕಲಾವಿದೆ nishita ಈಗ ದುಬಾರಿ ಕಾರನ್ನು ಖರೀದಿಸಿದ್ದಾರೆ. ಬಾಲ ನಟಿ nishita ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಹೊಸ ರೀಲ್ಸ್ ಮಾಡಿ ನೆಟ್ಟಿಗರ ಗಮನ ಸೆಳೆದಿದ್ದರು. ಈ ಮೂಲಕವೇ Laxmi Nivasa ಧಾರಾವಾಹಿಯಲ್ಲಿ ಚಾನ್ಸ್ ಗಿಟ್ಟಿಸಿಕೊಂಡರು. ಕೇವಲ ಆರು ವರ್ಷ ವಯಸ್ಸಿನ ಬಾಲ ನಟಿ nishita ಅಂದರೆ ಫ್ಯಾನ್ಸ್ಗೆ ಬಲು ಇಷ್ಟ. ಹೊಸ ಹೊಸ ರೀಲ್ಸ್ಗೆ ಪ್ರೋತ್ಸಾಹ ಮಾಡುತ್ತಲೇ ಇರುತ್ತಾರೆ. ಇದಾದ ಬಳಿಕ Laxmi Nivasa ಸೀರಿಯಲ್ನಲ್ಲಿಯೂ ಕೂಡ ತಮ್ಮ ಮುದ್ದಾದ ಅಭಿನಯದ ಮೂಲಕ ಸಾಕಷ್ಟು ವೀಕ್ಷಕರ ಗಮನ ಸೆಳೆದಿದ್ದಾರೆ nishita. ಅದರಲ್ಲೂ ಕ್ಯೂಟ್ ಹುಡುಗಿ nishita ಖುಷಿ ಪಾತ್ರದಲ್ಲಿ ನಟಿಸಿ ಮೆಚ್ಚುಗೆ ಗಳಿಸಿಕೊಂಡಿದ್ದಾರೆ. ಇದೀಗ ಬಾಲನಟಿ nishita ಹೊಸ ಹುಂಡೈ ಕಾರು ಖರೀದಿಸಿದ್ದಾರೆ. ಇದೇ ಕಾರು ಅವರ ತಾಯಿಯ ಹೆಸರಲ್ಲಿದೆ.
ನನ್ನ ಈ ಮಾಹಿತಿ ನಿಮಗಿಷ್ಟ ಆದಲ್ಲಿ ಈ ವಿಡಿಯೋ ಒಂದು ಲೈಕ್ ಕೊಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.